Hi hello friends, welcome back to my channel Manasina marga. ಮೈ ಡ್ರೀಮ್ ಗರ್ಲ್ ನೀ ನನ್ನವಳೇ ಕಣೆ ಭಾಗ ಆರು. ಸಾಹಿತ್ಯ ಅಲ್ಲಿ ಅಳುತ್ತಿದ್ದಳು. ಜ್ಯೂಸ್ ಚೆಲ್ಲಿದ ಕಾರಣ ಒದ್ದೆಯಾದ ಡ್ರೆಸ್ನಲ್ಲಿ ಅವಳ ಸೌಂದರ್ಯವನ್ನು ನೋಡಿ ಸಿಬ್ಬಂದಿ ಗುಸುಗುಸು ಅಂತ ಮಾತನಾಡಿಕೊಳ್ಳುತ್ತಿದ್ದರು. ಇದನ್ನು ಸಹಿಸಲಾಗದೆ ಅವಳು ಶೂಟಿಂಗ್ ಸ್ಥಳದಿಂದ ಬೇಗ ಬೇಗ ಹೊರ ನಡೆದಳು. ಹೊರಗೆ ಹೋಗುತ್ತಿರುವ ಸಾಹಿತ್ಯನನ್ನು ನೋಡಿ ತಾರಕ್ ಕ್ಯಾರವಾನ್ನಿಂದ ನಗುತ್ತಾ ನೋಡಿದನು. ಓಹೋ, ಈಗಲೇ ಹೋಗುತ್ತಿದ್ದೀಯಾ ಮಗು? ಹೋಗು ಹೋಗು, ನನ್ನ ಅನುಮತಿ ಇಲ್ಲದೆ ಹೋಗುತ್ತಿದ್ದೀಯಾ ಅಲ್ಲವೇ? ಇದಕ್ಕೆ ನಿನಗೆ ಶಿಕ್ಷೆ ಸಿಗುತ್ತದೆ, ನಾಳೆ ಬರುವಷ್ಟರಲ್ಲಿ ಸಿದ್ಧವಾಗಿರು ಎಂದು ಮನಸ್ಸಿನಲ್ಲಿಯೇ ಗೆಟ್ ರೆಡಿ ಬೇಬಿ ಅಂದುಕೊಂಡನು. ಶೂಟಿಂಗ್ ಸ್ಥಳದಿಂದ ಅಳುತ್ತಾ ಹೊರನಡೆದ ಸಾಹಿತ್ಯ ಮನೆಗೆ ಹೋಗದೆ ತನ್ನ ಮನೆಯ ಹತ್ತಿರದ ಪಾರ್ಕ್ಗೆ ಹೋಗಿ ಕುಳಿತು ತಾರಕ್ ಮಾತುಗಳನ್ನು ನೆನಪಿಸಿಕೊಂಡು ಬಹಳ ಹೊತ್ತು ಅಳುತ್ತಲೇ ಇದ್ದಳು. ತಾರಕ್ ಸೂಚನೆಗಳನ್ನು ಪಾಲಿಸುತ್ತಿದ್ದ ವಿಶಾಲ್ ಸಾಹಿತ್ಯಾಳನ್ನು ಹಿಂಬಾಲಿಸಿಕೊಂಡು ಅಲ್ಲಿಗೆ ಬಂದನು. ಸಾಹಿತ್ಯ ಹಾಗೆ ಒಬ್ಬಳೇ ಕುಳಿತು ಅಳುವುದನ್ನು ನೋಡಿದ ವಿಶಾಲ್ಗೆ ದುಃಖವಾಗಿ ಅವಳ ಬಳಿಗೆ ಹೋದನು. ತಲೆ ತಗ್ಗಿಸಿಕೊಂಡು ಯೋಚಿಸುತ್ತಾ ಅಳುತ್ತಿದ್ದ ಸಾಹಿತ್ಯಾಳಿಗೆ ಯಾರೋ ಬಂದ ಹಾಗೆ ನೆರಳು ಕಾಣಿಸಿದಾಗ ತಲೆ ಎತ್ತಿ ನೋಡಿದಳು. ತನ್ನ ಕಣ್ಣ ಮುಂದೆ ತಾರಕ್ ಅಸಿಸ್ಟೆಂಟ್ ವಿಶಾಲ್ ಕಾಣಿಸುತ್ತಿದ್ದ. ಕೋಪದಿಂದ ನೋಡುತ್ತಾ ಕಣ್ಣೀರು ಒರೆಸಿಕೊಂಡು ಎದ್ದು ನಿಂತಳು. ಇದಕ್ಕೆ ಮೊದಲು ವಿಶಾಲ್ನನ್ನು ನೋಡದೇ ಇದ್ದಿದ್ದರಿಂದ ನೀವು ಯಾರು ಎಂದು ಕೇಳಿದಳು. ಹಲೋ ಮೇಡಮ್, ನನ್ನ ಹೆಸರು ವಿಶಾಲ್, ತಾರಕ್ ಸರ್ ಬಳಿ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡುತ್ತಿದ್ದೇನೆ ಅಂದ. ತಾರಕ್ ಹೆಸರು ಕೇಳಿದ ಕೂಡಲೇ ನಡೆದಿದ್ದೆಲ್ಲ ಮತ್ತೆ ನೆನಪಾಗಿ, ಓಹೋ, ನಿಮ್ಮ ಸರ್ ಕಳುಹಿಸಿದ್ದಾರಾ? ಇನ್ನೂ ಏನಾದರೂ ಹೇಳುವುದು ಬಾಕಿ ಇದೆಯಾ? ಯಾಕೆ ಬಂದಿದ್ದೀರಿ ಎಂದು ಕೋಪದಿಂದ ಕೇಳಿದಳು. ಹೋ ಸಾರಿ ಮೇಡಮ್, ನೀವು ಅಂದುಕೊಂಡಿದ್ದು ನಿಜವೇ. ನನ್ನನ್ನು ನಮ್ಮ ಸರ್ ಕಳುಹಿಸಿದ್ದಾರೆ, ಆದರೆ ನಿಮ್ಮನ್ನು ಕರೆದುಕೊಂಡು ಹೋಗಲು ಅಲ್ಲ ಅಂದ. ಏನು ಎಂದು ಆಶ್ಚರ್ಯದಿಂದ ನೋಡಿದಳು ಸಾಹಿತ್ಯ. ನಿಮ್ಮನ್ನು ಯಾವಾಗಲೂ ಹಿಂಬಾಲಿಸಲು, ನಿಮ್ಮ ಬಗ್ಗೆ ಮಾಹಿತಿಯನ್ನು ಆಗಾಗ ನಮ್ಮ ಸರ್ಗೆ ಹೇಳಲು ಅಂದ. ಅವನು ಏನು ಹೇಳುತ್ತಿದ್ದಾನೋ ತಿಳಿಯದೆ ಅನುಮಾನದಿಂದ ನೋಡಿದಳು ಸಾಹಿ. ನೀವೇನು ಭಯಪಡಬೇಡಿ, ನೀವು ಅಂದುಕೊಂಡ ಹಾಗೆ ಏನೂ ಇಲ್ಲ. ಸರ್ ನಿಮ್ಮನ್ನು ಹಿಂಬಾಲಿಸಲು ಹೇಳಿದ್ದು ನಿಮ್ಮ ಮೇಲೆ ಒಂದು ಪಂದ್ಯ ಕಟ್ಟಿದ್ದಕ್ಕೆ. ಯಾಕೆ ಎನ್ನುವ ಹಾಗೆ ನೋಡಿದಳು ಸಾಹಿತ್ಯ. ಸರ್ ನಿಮ್ಮನ್ನು ಈಗ ಯಾಕೆ ಬೈದರು ಎಂದು ನೀವು ಅಂದುಕೊಂಡಿದ್ದೀರಿ ಅಂದ. ಡ್ರೆಸ್ ಕ್ವಾಲಿಟಿ ಸರಿಯಿಲ್ಲ ಎಂದು, ನಾವು ಮಧ್ಯಮ ವರ್ಗದವರು, ಅವರು ಶ್ರೀಮಂತರು ಎಂದು ಎಲ್ಲರ ಮುಂದೆ ಹೇಳಿಕೊಳ್ಳಲು ಅಂದ್ಲು. ವಿಶಾಲ್ ಸ್ವಲ್ಪ ನಗುತ್ತಾ, ಸರ್ ಯಾವ ವರ್ಗದವರು ಎಂದು ಹೇಳುತ್ತಿದ್ದರೆ ಅಲ್ಲಿನವರಿಗೆ ಗೊತ್ತಾಗುವುದಿಲ್ಲವೇ? ನೀವು ಸರಿಯಾಗಿ ಒಂದು ವಾರದ ಹಿಂದೆ ನಿಮ್ಮ ಕಾಲೇಜ್ ಹತ್ತಿರದ ಬಸ್ ಸ್ಟಾಪ್ ಬಳಿ ಒಬ್ಬ ಕಾರ್ನಲ್ಲಿ ಇದ್ದ ವ್ಯಕ್ತಿಯ ಜೊತೆ ಜಗಳ ಮಾಡಿಕೊಂಡಿದ್ದು ನೆನಪಿದೆಯೇ ಅಂದಾಗ, ಹಾಂ ಹೌದು, ಸ್ವಲ್ಪ ಸ್ವಲ್ಪ ನೆನಪಿದೆ, ಈಗ ಆ ಇಡಿಯಟ್ ಬಗ್ಗೆ ಯಾಕೆ ಅಂದ್ಲು. ಅವನು ಒಂದು ದೊಡ್ಡ ಗರ್ವಿಷ್ಠ. ಆಗ ಕಾರ್ನಿಂದ ಇಳಿದು ಒಬ್ಬ ಇಳಿದು ಅವನನ್ನು ಕರೆದುಕೊಂಡು ಹೋದನಲ್ಲ, ನೋಡಿದ್ದೀರಾ ಅಂದ. ಹೌದು ನೋಡಿದೆ, ಆದರೆ ಆ ಜಗಳದಲ್ಲಿ ಆ ಇಳಿದವನ ಮುಖ ಸರಿಯಾಗಿ ನೋಡಲಿಲ್ಲ. ಆದರೆ ಈಗ ಅದೆಲ್ಲ ಯಾಕೆ ಅಂದ್ಲು. ಯಾಕೆಂದರೆ ಆಗ ನಿಮ್ಮ ಜೊತೆ ಜಗಳ ಮಾಡಿಕೊಂಡ ಇಡಿಯಟ್ ಗರ್ವಿಷ್ಠ ತಾರಕ್ ಸರ್, ಆ ತಲಹರಟೆ ನಾನು ಅಲ್ಲ ಎಂದು ಮೆಲ್ಲಗೆ ಹೇಳಿದನು ವಿಶಾಲ್. ಹೌದು ನಿಜವೇ, ನೀವು ಹೇಳುತ್ತಿರುವುದು ನಿಜವೇ. ಅಂದರೆ ಆ ದಿನ ಮಾಸ್ಕ್ ಹಾಕಿಕೊಂಡು ನನ್ನ ಜೊತೆ ಜಗಳ ಮಾಡಿಕೊಂಡಿದ್ದು ನಿಮ್ಮ ಸರ್ ತಾರಕ್ಕಾ ಎಂದು ದೃಢಪಡಿಸಿಕೊಳ್ಳಲು ಆಘಾತದಿಂದ ಮತ್ತೆ ಕೇಳಿದಳು ಸಾಹಿತ್ಯ. ಹೌದು ಮೇಡಮ್, ಅದು ಸರಿಯೇ. ಆಗ ನೀವು ಸರ್ಗೆ ಸಾರಿ ಹೇಳಿದರೆ ಮುಗಿಯುತ್ತಿತ್ತು, ಈಗ ಇಲ್ಲಿಯವರೆಗೆ ಬಂದಿದೆ ಎಂದ. ಈಡಿಯಟ್ ಸ್ಕೌಂಡ್ರಲ್ ತಲೆಹರಟೆ ಮೆಂಟಲ್ ತಂದು ಅವನು ತಪ್ಪು ಮಾಡಿದರೆ ನಾನೇಕೆ ಸಾರಿ ಕೇಳಬೇಕು ಎಂದು ಬಾಯಿಗೆ ಬಂದಂತೆ ಬೈಯುತ್ತಾಳೆ ಸಾಹಿತ್ಯ ಹೊರಗಡೆ. ಆ ದಿನದಿಂದ ನಿಮ್ಮ ಮೇಲೆ ಕೋಪದಿಂದ ನಿಮ್ಮ ಪ್ರತಿ ಚಲನವಲನವನ್ನು ಗಮನಿಸಲು ನನಗೆ ಹೇಳಿದ್ದಾರೆ ಸರ್ ಅಂದ. ಈ ಕಾಸ್ಟ್ಯೂಮ್ ಡಿಸೈನರ್ ಆಫರ್ ಕೂಡ ನಿಮ್ಮನ್ನು ಬಲೆಗೆ ಬೀಳಿಸಲು ಸರ್ ಹಾಕಿದ ಪ್ಲಾನ್. ಇಲ್ಲದಿದ್ದರೆ ಅಷ್ಟು ದೊಡ್ಡ ದೊಡ್ಡ ಫ್ಯಾಷನ್ ಡಿಸೈನರ್ಸ್ ಇರಬೇಕಾದರೆ ಫ್ರೆಷರ್ಸ್ ಆಗಿರುವ ನಿಮ್ಮ ಇನ್ಸ್ಟಿಟ್ಯೂಟ್ಗೆ ಬಂದು ನಾನು ಯಾಕೆ ಆಫರ್ ಕೊಡುತ್ತೇನೆ ಎಂದು ನೀವು ಸ್ವಲ್ಪವಾದರೂ ಯೋಚಿಸಲಿಲ್ವಾ ಅಂದ. ಹೌದು, ನಾನು ಯಾಕೆ ಯೋಚಿಸಲಿಲ್ಲ ಆಗ ಇದೆಲ್ಲ, ಛೀ ಮಣ್ಣಿನ ಬುರುಡೆ ಎಂದು ತನ್ನನ್ನು ತಾನೇ ಬೈದುಕೊಂಡಳು ಸಾಹಿತ್ಯ. ಈಗ ಸರ್ ನಿಮ್ಮ ಮೇಲೆ ಸೇಡು ತೀರಿಸಿಕೊಳ್ಳುತ್ತಿದ್ದಾರೆ ಎಂದು ಹೇಳಿದನು ವಿಶಾಲ್. ಈಗಲೂ ಏನೂ ಕೆಟ್ಟು ಹೋಗಿಲ್ಲ ಮೇಡಮ್, ನೀವು ಒಮ್ಮೆ ಸೆಟ್ನಲ್ಲಿ ಎಲ್ಲರ ಮುಂದೆ ಸರ್ಗೆ ಸಾರಿ ಹೇಳಿದಿರಿ ಅಂದ್ಕೊಳ್ಳಿ, ಇದೆಲ್ಲ ಬಿಟ್ಟು ಬಿಡುತ್ತಾರೆ. ಇಲ್ಲದಿದ್ದರೆ ನಿಮ್ಮನ್ನು ಹೀಗೆಯೇ ಹಿಂಸಿಸುತ್ತಲೇ ಇರುತ್ತಾರೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದನು ವಿಶಾಲ್. ವಿಶಾಲ್ ಹೇಳಿದ್ದೆಲ್ಲ ಕೇಳಿ ಸಾಹಿತ್ಯ ಆಘಾತದಲ್ಲಿ ಉಳಿದು ಬಿಟ್ಟಳು. ಅಂದರೆ ಆ ದಿನ ನನ್ನ ಜೊತೆ ರಸ್ತೆಯಲ್ಲಿ ಜಗಳ ಮಾಡಿಕೊಂಡಿದ್ದು ಹೀರೋ ತಾರಕ್ಕಾ? ನಾನು ನನ್ನ ಫೇವರಿಟ್ ಹೀರೋ ಜೊತೆ ಜಗಳ ಮಾಡಿಕೊಂಡೆನಾ? ಹೀರೋ ತಾರಕ್ ಎಂದರೆ ಅಷ್ಟು ಒಳ್ಳೆಯವನು ಎಂದುಕೊಂಡಿದ್ದೆ. ಆದರೆ ಇಷ್ಟು ಚೀಪ್? ಒಬ್ಬ ಹುಡುಗಿಯ ಮೇಲೆ ಇಷ್ಟು ಸೇಡು ತೀರಿಸಿಕೊಳ್ಳಲು ಪ್ಲಾನ್ ಮಾಡುತ್ತಾನಾ? ಇಂಥ ಮೆಂಟಾಲಿಟಿಯಾ? ಹಾಗಾದರೆ ಅವನಿಗೆ ನಾನೇನು ಎಂದು ತೋರಿಸಬೇಕು. ತಪ್ಪು ಮಾಡಿದ್ದು ಅವನೇ, ಆದರೆ ನಾನೇಕೆ ಸಾರಿ ಹೇಳಬೇಕು? ನೆವರ್, ನಾನು ಖಂಡಿತ ಹೇಳುವುದಿಲ್ಲ ಎಂದುಕೊಂಡಳು ಸಾಹಿತ್ಯ ಮನಸ್ಸಿನಲ್ಲಿ. ಇವನು ಎಲ್ಲರಿಗೂ ಹೀರೋ ಆಗಿ ನನ್ನ ಪಾಲಿಗೆ ವಿಲ್ಲನ್ ಆಗಿಬಿಟ್ಟನಾ? ಈ ವಿಲ್ಲನ್ನ ಅಹಂಕಾರವನ್ನು ಹೇಗೆ ಇಳಿಸಬೇಕು ಎಂದು ನನಗೂ ಚೆನ್ನಾಗಿ ಗೊತ್ತು ಎಂದುಕೊಂಡು ಇಂದಿನಿಂದ ನಾನು ಏನು ಎಂದು ನಿನಗೆ ತೋರಿಸುತ್ತೇನೆ ಎಂದು ಕೋಪದಿಂದ ಪಾರ್ಕ್ನಿಂದ ಹೊರಟು ಹೋದಳು ಸಾಹಿತ್ಯ. ಅಲ್ಲಿಂದ ಒಂದು ನಿರ್ಧಾರಕ್ಕೆ ಬಂದು ಕೋಪದಿಂದ ಮನೆಗೆ ಹೊರಟಳು ಸಾಹಿತ್ಯ.
ಸಾಹಿ ಮನೆಯೊಳಗಡೆ ಹೋದ ಕೂಡಲೇ ಅವಳ ಮುಖದ ಬಳಲಿಕೆಯನ್ನು ಗಮನಿಸಿದ ಸುಮಿತ್ರಾ ಅವರು, ಏನಾಯಿತು ಏನಾಯಿತು ಸಾಹಿ? ಬೆಳಿಗ್ಗೆ ಹೋಗುವಾಗ ಅಷ್ಟು ಉತ್ಸಾಹದಿಂದ ಜಿಗಿಯುತ್ತಾ ಹೋಗಿದ್ದೆ, ಬರುವಾಗ ಹೇಗೆ ಒಣಗಿದ ಹೀರೆಕಾಯಿ ತರಹ ಬಂದಿದ್ದೀಯಾ, ಏನಾಯಿತು ಎಂದು ವ್ಯಂಗ್ಯವಾಗಿ ಕೇಳಿದಳು ಸುಮಿತ್ರಾ. ಏನಾಯ್ತಮ್ಮ, ನನಗೇನಾಯಿತು? ಏನೂ ಆಗಿಲ್ಲ, ನಾನು ಚೆನ್ನಾಗಿದ್ದೇನೆ. ಒಂದು ವೇಳೆ ಏನಾದರೂ ಆದರೆ ನನ್ನೊಂದಿಗೆ ಜಗಳಕ್ಕೆ ಬಂದವರಿಗೆ ಆಗುತ್ತದೆ, ಆದರೆ ನಾನು ಇಲ್ಲಿ ಹುಲಿ ಎಂದು ಸಾಹಿತ್ಯ ಇಲ್ಲದ ಕಾಲರನ್ನು ಎತ್ತುತ್ತಾ ಆಟಿಟ್ಯೂಡ್ ಆಗಿ ಹೇಳಿದಳು. ಸಾಕು, ನೋಡಿದ್ದೇವೆ, ಹೋಗು ಹೋಗಮ್ಮ ಎಂದು ವ್ಯಂಗ್ಯವಾಗಿ ಹೇಳಿ, ಹೋಗಿ ಫ್ರೆಶ್ ಆಗಿ ಬಾ ಕಂದ, ಏನಾದರೂ ತಿನ್ನು, ಬೆಳಿಗ್ಗೆ ಯಾವಾಗಲೋ ತಿಂಡಿ ತಿಂದು ಹೋಗಿದ್ದೆ, ಮಧ್ಯಾಹ್ನ ಊಟ ಮಾಡಿದೆಯೋ ಇಲ್ವೋ, ಮುಖ ನೋಡು ಹೇಗೆ ಕಳೆಗುಂದಿದೆ ಎಂದು ಸುಮಿತ್ರಾ ಹೇಳಿದರು. ಹೌದಮ್ಮ, ನಾನು ಫ್ರೆಶ್ ಆಗಿ ಬರುತ್ತೇನೆ ಎಂದು ಅಲ್ಲಿಂದ ತನ್ನ ರೂಮ್ಗೆ ಹೋದಳು ಸಾಹಿತ್ಯ. ಫ್ರೆಶ್ ಆಗಿ ಸ್ವಲ್ಪ ತಿಂದು ರೂಮ್ಗೆ ಹೋಗಿ ತಾನು ಮಾಡಿದ ಎಲ್ಲ ಡಿಸೈನ್ಗಳನ್ನು ಮತ್ತೆ ಪರಿಶೀಲಿಸಲು ಶುರು ಮಾಡಿದಳು. ತಾರಕ್ ಮೇಲಿನ ಪಥದಿಂದ ಈ ಬಾರಿ ಎಲ್ಲಿಯೂ ತಪ್ಪು ಆಗದಂತೆ ಬಹಳ ಎಚ್ಚರಿಕೆಯಿಂದ ಮಾಡುತ್ತಾಳೆ ಸಾಹಿತ್ಯ. ರಾತ್ರಿ ಹನ್ನೊಂದು ಗಂಟೆಯಾದರೂ ಸಾಹಿಯ ರೂಮ್ನಲ್ಲಿ ದೀಪ ಉರಿಯುತ್ತಲೇ ಇದ್ದಾಗ ರಘುನಂದನ್ ಅವರು ಸಾಹಿ ರೂಮ್ಗೆ ಬಂದು, ಸಾಹಿ ನಿದ್ದೆಯಲ್ಲಿ ಜೊಂಪು ಹೋಗುತ್ತಾ ಕೂಡ ಲ್ಯಾಪ್ಟಾಪ್ ಮುಂದೆ ಕುಳಿತಿರುವುದನ್ನು ನೋಡಿ ಸಾಹಿಯ ಹತ್ತಿರ ಹೋಗಿ ತಲೆ ನೇವರಿಸುತ್ತಾ, ಏನಮ್ಮ ನಿದ್ದೆ ಬಂದರೆ ಮಲಗದೆ ಯಾಕಮ್ಮ ಇಷ್ಟು ನಿದ್ದೆ ತಡೆದುಕೊಂಡು ಕೆಲಸ ಮಾಡುವುದು ಅವಶ್ಯಕವೇ ಎಂದು ಕೇಳಿದರು. ಹೌದು ಮುಗೀತು ಡ್ಯಾಡಿ, ಇನ್ನೂ ಒಂದು ಹದಿನೈದು ನಿಮಿಷ ಮಾತ್ರ ಎಂದು ಹೇಳಿದಳು. ಹಾಗಾದರೆ ನಾನು ನಿನಗೆ ಕಂಪನಿ ಕೊಡುತ್ತಾ ಇಲ್ಲೇ ಕೂರುತ್ತೇನೆ ಎಂದರು ರಘುನಂದನ್. ಓಕೆ ಡ್ಯಾಡಿ ಎಂದು ಮತ್ತೆ ಕೆಲಸದಲ್ಲಿ ಮುಳುಗಿದಳು ಸಾಹಿತ್ಯ. ಹದಿನೈದು ನಿಮಿಷಗಳು ಮೂವತ್ತು ನಿಮಿಷಗಳಾಗುತ್ತಿರುವಾಗ ಆಗ ಎಲ್ಲವನ್ನು ಮುಗಿಸಿ, ಅರೆ ತಾರಕ್ ಈಗ ಏನು ಮಾಡುತ್ತೀಯೋ, ನನ್ನ ಮೇಲೆ ಹೇಗೆ ಕೂಗಾಡುತ್ತೀಯೋ ನಾನು ನೋಡುತ್ತೇನೆ ಎಂದುಕೊಂಡು ಲ್ಯಾಪ್ಟಾಪ್ ಮುಚ್ಚಿದಳು ಸಾಹಿತ್ಯ. ಮತ್ತೆ ಬೇಗ ಬೆಳಿಗ್ಗೆ ಎದ್ದು ಡೈರೆಕ್ಟರ್ಗೆ ಫೋನ್ ಮಾಡಿ, ಸರ್ ನಾನು ಸಾಹಿತ್ಯ ಎಂದು ಹೇಳಿದಳು. ಹೌದು ಹೇಳಮ್ಮ, ಏನು ವಿಷಯ ಅಂದಾಗ, ಅದು ಸರ್, ನಿನ್ನೆ ಹೀರೋ ಕಾಸ್ಟ್ಯೂಮ್ ಸರಿಯಿಲ್ಲ ಎಂದು ಹೇಳಿದ್ದು ನಿಮಗೂ ಗೊತ್ತಲ್ಲ ಅಂದ್ಲು. ಹೌದು ಗೊತ್ತಿದೆ ಅಮ್ಮ, ಹಾಗಾದರೆ ಇವತ್ತಿನ ಶೂಟಿಂಗ್ಗೆ ಕಾಸ್ಟ್ಯೂಮ್ ಸಿದ್ಧವಾಯಿತೆ ಎಂದಾಗ, ಹೌದು ಅದೇ ಸರ್, ನಿಮಗೆ ಹೇಳಲು ಕಾಲ್ ಮಾಡಿದೆ, ಆ ಡಿಸೈನ್ಗಳನ್ನೆಲ್ಲ ಮತ್ತೆ ಬದಲಾವಣೆ ಮಾಡಿದ್ದೇನೆ, ಉತ್ಪಾದನೆಗೆ ಸಮಯ ಬೇಕಾಗುತ್ತದೆ, ಹಾಗಾಗಿ ದಯವಿಟ್ಟು ಸರ್ ಒಂದು ವಾರ ಸಮಯ ಕೊಟ್ಟರೆ ಎಂದು ಬೇಡಿಕೊಂಡಳು ಸಾಹಿತ್ಯ. ನಿನ್ನೆ ಶೂಟಿಂಗ್ ಸ್ಪಾಟ್ನಲ್ಲಿ ಎಲ್ಲರ ಮುಂದೆ ತಾರಕ್ ಅವಳನ್ನು ಬೈದಿದ್ದನ್ನು ಗಮನಿಸಿದ ಡೈರೆಕ್ಟರ್ಗೂ ಬೇಸರವಾಗಿ, ಸರಿ ಸಾಹಿತ್ಯ, ನಾನು ಈ ಒಂದು ವಾರ ತಾರಕ್ ಸೀನ್ಗಳನ್ನು ನಿಲ್ಲಿಸಿ ಬೇರೆಯವರ ಮೇಲೆ ಶೂಟ್ ಮಾಡಿಕೊಳ್ಳುತ್ತೇನೆ. ಆದರೆ ಈ ಒಂದು ವಾರ ಮಾತ್ರ ಸಮಯ. ಇಲ್ಲದಿದ್ದರೆ ತಾರಕ್ ನನ್ನ ಮೇಲೂ ಅನುಮಾನ ಪಡುತ್ತಾರೆ, ಮತ್ತೆ ನನ್ನನ್ನು ಬೈಯುತ್ತಾರೆ. ಅದರಲ್ಲೂ ಸರ್ಗೆ ಕೋಪ ಬಹಳ ಜಾಸ್ತಿ ಎಂದರು ಡೈರೆಕ್ಟರ್. ಹೌದು, thank you sir, thank you so much. ನಾನು ಈ ಒಂದು ವಾರದಲ್ಲಿ ಮುಗಿಸುತ್ತೇನೆ ಎಂದು ಕಾಲ್ ಕಟ್ ಮಾಡಿ ಕೋಪದಿಂದ, ಅದು ಕೋಪ ಅಲ್ಲ ಸರ್, ಅವನಿಗೆ ಅಹಂಕಾರ, ಆ ಅಹಂಕಾರವನ್ನು ನಾನು ಇಳಿಸುತ್ತೇನೆ ಎಂದುಕೊಂಡಳು. ಸಾಹಿ ಕಾಲ್ ಕಟ್ ಮಾಡಿದ ನಂತರ ಆ ಡೈರೆಕ್ಟರ್ ಹೀರೋಗೆ ಕಾಲ್ ಮಾಡಿದರು. ಹೀರೋ ಅವರು ಬೆವರು ಸುರಿಸುತ್ತಾ ಸ್ನಾಯುಗಳನ್ನು ಬೆಳೆಸುತ್ತಾ ಇದ್ದರು, ಅಂದರೆ ವರ್ಕೌಟ್ ಮಾಡುತ್ತಿದ್ದರು. ಆಗಲೇ ಡೈರೆಕ್ಟರ್ನಿಂದ ಕಾಲ್ ಬರುತ್ತಿದ್ದಾಗ ಎತ್ತಿ ಹಲೋ ಎಂದರು. ಸರ್, ಇವತ್ತಿನಿಂದ ನಡೆಯಬೇಕಿದ್ದ ನಮ್ಮ ರೆಗ್ಯುಲರ್ ಶೂಟಿಂಗನ್ನು ಮುಂದಿನ ವಾರದಿಂದ ನಿಮ್ಮ ಸೀನ್ಗಳನ್ನು ಶೂಟ್ ಮಾಡೋಣ ಎಂದುಕೊಂಡಿದ್ದೇನೆ ಸರ್ ಎಂದರು. ಯಾಕೆ ಎಂದು ಮುಖ ಸಿಟ್ಟಿನಿಂದ ತಿರುಗಿಸಿದರು ತಾರಕ್. ಅಂದರೆ ಅದು ಸರ್, ನಮ್ಮ ಸೀನ್ಗೆ ತಕ್ಕ ಲೊಕೇಶನ್ನಲ್ಲಿ ಈಗ ವಾತಾವರಣ ಸರಿ ಇಲ್ಲ ಸರ್. ಅದಕ್ಕೆ ಒಂದು ವಾರ ಬೇರೆಯವರ ಸೀನ್ಗಳನ್ನು ಶೂಟ್ ಮಾಡಿ ಮುಂದಿನ ವಾರದಿಂದ ನಿಮ್ಮ ಸೀನ್ಗಳನ್ನೆಲ್ಲ ರೆಗ್ಯುಲರ್ ಆಗಿ ಮಾಡೋಣ ಎಂದರು ಡೈರೆಕ್ಟರ್. ತಾರಕ್ಗೆ ಡೈರೆಕ್ಟರ್ ಉತ್ತರ ಇಷ್ಟವಾಗದಿದ್ದರೂ ಏನೋ ಅರ್ಥವಾದ ಹಾಗೆ ಓಕೆ ಎನ್ನುವ ಒಂದೇ ಪದದಿಂದ ಆ ವಿಷಯವನ್ನು ಕೊನೆಗಳಿಸಿ ಕಾಲ್ ಕಟ್ ಮಾಡಿದರು ತಾರಕ್. ಡೈರೆಕ್ಟರ್ ಕಾಲ್ ಕಟ್ ಮಾಡಿದ ತಾರಕ್ ತಕ್ಷಣವೇ ಸಾಹಿತ್ಯಗೆ ಕಾಲ್ ಮಾಡಿದನು. ತಾರಕ್ನಿಂದ ಕಾಲ್ ಬರುತ್ತಿದ್ದಾಗ ಡೈರೆಕ್ಟರ್ ತಾರಕ್ಗೆ ಕಾಲ್ ಮಾಡಿ ವಿಷಯ ಹೇಳಿದ್ದಾರೆ ಎಂದು ಅರ್ಥ ಮಾಡಿಕೊಂಡ ಸಾಹಿತ್ಯ ಕಾಲ್ ಎತ್ತಿ ಹಲೋ ಸರ್, ಗುಡ್ ಮಾರ್ನಿಂಗ್ ಎಂದು ಬಹಳ ಸಹಜವಾಗಿ ಹೇಳಿದಳು. ಹಲೋ ಸಾಹಿತ್ಯ, ಗುಡ್ ಮಾರ್ನಿಂಗ್ ಎಂದು ಮತ್ತೆ ವಿಶ್ ಮಾಡಿ, ಏನು ಸಾಹಿತ್ಯ, ನಿನ್ನೆ ಅಷ್ಟು ಸಡನ್ನಾಗಿ ಸೆಟ್ಟಿಂದ ಹೊರಟು ಹೋದೆ? ನಿನ್ನಿಂದ ನಿನ್ನೆ ನನ್ನ ದಿನಾಂಕಗಳು ಸಂಪೂರ್ಣವಾಗಿ ಹಾಳಾದವು ಗೊತ್ತಾ? ಹಾಗೆ ಹೇಳ್ದೆ ಕೇಳದೆ ಹೋದರೆ ಹೇಗೆ ಎಂದನು ಬಹಳ ನಿಧಾನವಾಗಿ. ಅದು ಸಾರಿ ಸರ್, ಆ್ಯಕ್ಚುಲಿ ನಿನ್ನೆ ನೀವು ಹೇಳಿದ ನಂತರವೇ ನನಗೆ ಅರ್ಥವಾಯಿತು ಸರ್, ಆ ಡಿಸೈನ್ಗಳು ನಿಮ್ಮ ಮಟ್ಟಕ್ಕೆ ಅಲ್ಲ ಎಂದು. ಹಾಗಾಗಿ ಅವುಗಳನ್ನು ತೆಗೆದುಹಾಕಿ ಮತ್ತೆ ನಿಮಗಾಗಿ ಹೊಸದಾಗಿ ಡಿಸೈನ್ ಮಾಡಿದೆ ಸರ್ ಅಂದ್ಲು. ಹೋ ಹೌದಾ ಸಾಹಿ, ಹಾಗಾದರೆ ಆ ಡಿಸೈನ್ಗಳನ್ನು ನನಗೆ ತೋರಿಸಲೇ ಇಲ್ಲ ಅಂದ. ಹಾಂ ಹಾಂ ಸರ್, ರಾತ್ರಿ ಮುಗಿದವು, ಜಸ್ಟ್ ಈಗಲೇ ನಾನು ನಿಮ್ಮ ಹತ್ತಿರ ಬರಲು ಹೊರಟಿದ್ದೆ, ನೀವು ಕಾಲ್ ಮಾಡಿದ್ರಿ, ನಾನು ಬಂದು ನಿಮ್ಮನ್ನು ಭೇಟಿ ಮಾಡುತ್ತೇನೆ ಸರ್ ಅಂದ್ಲು. ಓ ಹೌದಾ, ಹತ್ತರ ನಂತರ ಆಫೀಸ್ ವಿಳಾಸಕ್ಕೆ ಬಂದುಬಿಡು. ನನಗೆ ಮತ್ತು ನಿನಗೆ ನನ್ನ ಆಫೀಸ್ ವಿಳಾಸ ಗೊತ್ತಿದೆ ಅಲ್ವೇ? ಇಲ್ಲದಿದ್ದರೆ ಲೊಕೇಶನ್ ಶೇರ್ ಮಾಡಲೇ ಎಂದ. ಬೇಡ, ನನಗೆ ಗೊತ್ತಿದೆ, ನಾನು ಬಂದು ಬಿಡುತ್ತೇನೆ ಅಂದ್ಲು. ಗುಡ್. ಇನ್ನೊಂದು, ನನ್ನ ಆಫೀಸ್ ಕಾಂಪೌಂಡ್ನಲ್ಲಿ ಆಟೋಗೆ ಅನುಮತಿ ಇಲ್ಲ, ಹಾಗಾಗಿ ನೀನು ಕ್ಯಾಬ್ ಬುಕ್ ಮಾಡಿಕೊಂಡು ಬಾ. ನಾನು ನೀನು ಬಂದ ನಂತರ ನಾನು ಕ್ಯಾಬ್ ಚಾರ್ಜ್ ಕೊಡುತ್ತೇನೆ ಎಂದು ಅಹಂಕಾರದಿಂದ ನಗುತ್ತಾ ಹೇಳಿದನು.
Thank you sir, ಆದರೆ ನಾನು ಕ್ಯಾಬ್ ಬುಕ್ ಮಾಡಿಕೊಂಡು ಬರಬೇಕಾದ ಅವಶ್ಯಕತೆ ಇಲ್ಲ ಸರ್. ನಿಮ್ಮ ಆಫೀಸ್ ಕಾಂಪೌಂಡ್ ಹತ್ತಿರ ಆಟೋ ಸ್ಟ್ಯಾಂಡ್ ಎಲ್ಲಿದೆಯೋ ಅಲ್ಲೇ ನಿಲ್ಲಿಸಿ ಅಲ್ಲಿಂದ ನಡೆದುಕೊಂಡು ಬರುತ್ತೇನೆ. ದೇವರ ದಯೆಯಿಂದ ನನಗೆ ಎರಡು ಕಾಲುಗಳು ಚೆನ್ನಾಗಿವೆ ಚೆನ್ನಾಗಿಯೇ ಇವೆ ಸರ್ ಎಂದು ಸಾಹಿತ್ಯ ಕೂಡ ಅಷ್ಟೇ ದಿಟ್ಟವಾಗಿ ಹೇಳಿದಳು. ಸಾಹಿತ್ಯಳ ಉತ್ತರಗಳಿಗೆ ಒಳಗೊಳಗೆ ಉರಿಯುತ್ತಿದ್ದರೂ ಹೊರಗೆ ನಗುವುದನ್ನು ನಟಿಸುತ್ತಾ ಓಕೆ ಬಾಯ್ ಎಂದು ಕಾಲ್ ಕಟ್ ಮಾಡಿದನು ತಾರಕ್. ಓಕೆ ಸರ್ ಎಂದು ಕಾಲ್ ಕಟ್ ಆದ ನಂತರ ಇವನಿಗೆ ಅಹಂಕಾರ ಸಾಮಾನ್ಯದಲ್ಲ, ನಿಧಾನವಾಗಿ ಇಳಿಸುತ್ತೇನೆ ಎಂದು ನಗುತ್ತಾ ತನ್ನ ಅಮ್ಮನ ಬಳಿ ಅಡುಗೆ ಮನೆಗೆ ಹೋದಳು. ತಾರಕ್ನ ಆಫೀಸ್ಗೆ ಬಂದಳು. ನಂತರ ಸಾಹಿತ್ಯ ಹೇಳಿದ ಹಾಗೆಯೇ ಹತ್ತು ಗಂಟೆಯ ನಂತರ ತಾರಕ್ನ ಆಫೀಸ್ಗೆ ಬಂದಳು, ತನ್ನ ಡಿಸೈನ್ಗಳಿರುವ ಮ್ಯಾಕ್ ಬುಕ್ ಹಿಡಿದುಕೊಂಡು. ಸಾಹಿತ್ಯ ಗೇಟ್ನಿಂದ ಒಳಗೆ ಬರುವುದನ್ನು ಈಗಾಗಲೇ ಅಲ್ಲೇ ಆಫೀಸ್ನಲ್ಲಿರುವ ಸಿಸಿಟಿವಿ ಕ್ಯಾಮೆರಾದಲ್ಲಿ ತಾರಕ್ ನೋಡುತ್ತಿದ್ದನು. ತಕ್ಷಣವೇ ವಿಶಾಲ್ಗೆ ಕಾಲ್ ಮಾಡಿ ತನ್ನನ್ನು ಭೇಟಿಯಾಗಲು ಸಾಹಿತ್ಯ ಬಂದಿದ್ದಾಳೆ ಎಂದು ಸ್ವಲ್ಪ ಹೊತ್ತು ಕಾಯಲು ಹೇಳಿ, ಒಳಗೆ ಡೈರೆಕ್ಟರ್ ಜೊತೆ ಮೀಟಿಂಗ್ನಲ್ಲಿ ಇದ್ದೇನೆ ಎಂದು ಹೇಳಲು ಹೇಳಿದನು. ವಿಶಾಲ್ ಕೂಡ ತಾರಕ್ ಹೇಳಿದ ಹಾಗೆಯೇ ಸಾಹಿತ್ಯ ಬಂದ ಕೂಡಲೇ ತಾರಕ್ ಸರ್ ಡೈರೆಕ್ಟರ್ ಸರ್ ಜೊತೆ ಹೊಸ ಕಥೆಯ ಚರ್ಚೆಯಲ್ಲಿ ಬ್ಯುಸಿಯಾಗಿದ್ದಾರೆ ಎಂದು ಸ್ವಲ್ಪ ಹೊತ್ತು ಕಾಯಲು ಸಾಹಿತ್ಯಗೆ ಹೇಳಿದನು. ವಿಶಾಲ್ ಹೇಳಿದ್ದು ಕೇಳಿ ಸಾಹಿತ್ಯ ಕೂಡ ನಿಜವೆಂದುಕೊಂಡು ಕಾಯುವ ಕೋಣೆಯಲ್ಲಿ ಕುಳಿಯುತ್ತಾ ಕಾಯುತ್ತಾ ಕುಳಿತಳು. ತಾರಕ್ ಇದೆಲ್ಲ ಸಿಸಿ ಕ್ಯಾಮೆರಾದಲ್ಲಿ ನೋಡುತ್ತಲೇ ನೋಡೋಣ ಎಷ್ಟು ಹೊತ್ತು ಕಾಯುತ್ತಾಳೆ ಎಂದು ಸಂತೋಷದಿಂದ ತನ್ನ ಗರ್ಲ್ ಫ್ರೆಂಡ್ ಜೊತೆ ಚಾಟಿಂಗ್ ಮಾಡುತ್ತಾ ಸಮಯ ಕಳೆಯಲು ಕುಳಿತಿದ್ದನು. ಸಾಹಿತ್ಯ ಬಂದು ಆಗಲೇ ಅರ್ಧ ಗಂಟೆ ಆಗಿದ್ದರೂ ತಾರಕ್ ಅವಳನ್ನು ಕರೆಯದೇ ಇದ್ದಾಗ ಅಸಹನೆಯಿಂದ ಭಾವಿಸುತ್ತಾ ಇದ್ದಳು ಸಾಹಿ. ಅಷ್ಟರಲ್ಲಿ ಅಲ್ಲಿಗೆ ಹೈ ಹೀಲ್ಸ್ ಹಾಕಿಕೊಂಡು ತೊಡೆಯವರೆಗೂ ಮಾತ್ರ ಇರುವ single piece with back open ಕಪ್ಪು ಬಣ್ಣದ ಡ್ರೆಸ್ನಲ್ಲಿ ಕ್ಯಾಟ್ ವಾಕ್ ಮಾಡಿಕೊಂಡು ತಾರಕ್ನ ಕೋ ಸ್ಟಾರ್ ಮತ್ತು ಅವನ ಈಗಿನ ಗರ್ಲ್ ಫ್ರೆಂಡ್ ನತಾಶಾ ಬಂದಳು. ಬಂದ ಕೂಡಲೇ ಅಲ್ಲಿ ಕಾಯುತ್ತಿದ್ದ ಸಾಹಿತ್ಯಳನ್ನು ಮೇಲಿನಿಂದ ಕೆಳಗಿನವರೆಗೆ ನೋಡುತ್ತಾ ಅವಳು ಹಾಕಿಕೊಂಡಿದ್ದ ಚೂಡಿದಾರ್ ನೋಡಿ ಕಣ್ಣುಗಳನ್ನು ಸಣ್ಣ ಮಾಡಿ ಮುಖ ಸಿಟ್ಟಿನಿಂದ ತಿರುಗಿಸಿದಳು. ಸ್ಟೈಲಾಗಿ ಬಾಯಲ್ಲಿ ಚೂಯಿಂಗ್ ಗಮ್ ತಿನ್ನುತ್ತಾ ಸಾಹಿತ್ಯಳನ್ನು ದಾಟಿ ಮುಂದೆ ಹೋಗುತ್ತಿರುವಾಗ ಆಗಲೇ ನತಾಶಾಳನ್ನು ನೋಡಿದ ವಿಶಾಲ್ ಅವಳ ಬಳಿ ಬಂದು ನಮಸ್ತೆ ಮೇಡಮ್, ಗುಡ್ ಮಾರ್ನಿಂಗ್ ಎಂದನು. ಹಾಯ್ ವಿಶಾಲ್, ತಾರಕ್ ಏನು ಮಾಡುತ್ತಿದ್ದಾನೆ ಎಂದು ತಾರಕ್ ಕ್ಯಾಬಿನ್ ಬಳಿ ಹೋದಳು. ನಥಿಂಗ್ ಮೇಡಮ್, ನಿಮಗಾಗಿ ಕಾಯುತ್ತಿದ್ದಾರೆ ಎಂದನು ವಿಶಾಲ್. ಹೋ ಓಕೆ ಎಂದು ತಾರಕ್ ಕ್ಯಾಬಿನ್ಗೆ ಹೋಗಿ ಬಾಗಿಲು ಮುಚ್ಚಿದಳು ನತಾಶಾ. ನತಾಶಾಳ ಜೊತೆ ವಿಶಾಲ್ ಹೇಳಿದ್ದು ಕೇಳಿದ ಕೂಡಲೇ ಅದನ್ನು ಕೇಳಿದ ಸಾಹಿತ್ಯ ಕೋಪದಿಂದ ವಿಶಾಲ್ ಬಳಿ ಬಂದು, ಏನ್ ಸರ್ ಇದು, ನನಗೇನೋ ನಿಮ್ಮ ಸರ್ ಡೈರೆಕ್ಟರ್ ಅವರ ಜೊತೆ ಹೊಸ ಕಥೆಯ ಚರ್ಚೆಯಲ್ಲಿದ್ದಾರೆ ಎಂದು ಹೇಳಿದ್ರಿ, ಆ ಮಹಿಳೆ ಬಂದ ಕೂಡಲೇ ಹಾಗೆ ಓಡುತ್ತಾ ಹೋದರು ಒಳಗೆ ಎಂದು ಕೇಳಿದಳು ಕೂಗಿದ ಹಾಗೆ.
ಸಾಹಿತ್ಯಾಳ ಧ್ವನಿಯಲ್ಲಿನ ಕೋಪದ ಮೂಡ್ಗೆ ಭಯಪಟ್ಟ ವಿಶಾಲ್ ಸ್ವಲ್ಪ ಹೆದರುತ್ತಾ ತಬ್ಬಿಬ್ಬಾಗಿ ಅದು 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 ಮೇಡಂ ಎಂದನು. ಅರ್ಥವಾಯಿತು, ಇನ್ನು ನೀವೇನು ಹೇಳಬೇಕಾಗಿಲ್ಲ, ನಾನು ಏನು ಮಾಡಬೇಕೋ ನನಗೆ ಗೊತ್ತಿದೆ ಎಂದುಕೊಳ್ಳುತ್ತಾ ತಾರಕ್ ಕ್ಯಾಬಿನ್ ಬಳಿ ಹೋಗಿ ಬಾಗಿಲು ತೆರೆದು ಬಿಟ್ಟಳು ಸಾಹಿತ್ಯ. ಸಡನ್ನಾಗಿ ತೆರೆದು ನೋಡಿದ ಸಾಹಿತ್ಯ ಆಘಾತದಿಂದ ಹಾಗೆ ನಿಂತು ಬಿಟ್ಟಳು. ಒಳಗೆ ತಾರಕ್ ಕುರ್ಚಿಯಲ್ಲಿ ಕುಳಿತಿದ್ದರೆ ತಾರಕ್ ಮಡಿಲಲ್ಲಿ ನತಾಶಾ ಇದ್ದಳು. ತಾರಕ್ ನತಾಶಾಳ ಸೊಂಟದ ಸುತ್ತ ಕೈ ಹಾಕಿ ಅವಳ ಭುಜದ ಮೇಲೆ ಅವನ ತುಟಿಗಳನ್ನು ಇರಿಸುತ್ತಿದ್ದನು ಆಗಲೇ. ಸಡನ್ನಾಗಿ ಬಾಗಿಲು ತೆರೆದಾಗ ತಲೆಯೆತ್ತಿ ನೋಡಿದ ತಾರಕ್ಗೆ ಕೋಪದಿಂದ ನೋಡುತ್ತಿದ್ದ ಸಾಹಿತ್ಯ ಬಾಗಿಲಿನಲ್ಲಿಯೇ ಕಾಣಿಸಿದಳು. ಸಾಹಿತ್ಯ ಹಾಗೆ ಸಡನ್ನಾಗಿ ಬಾಗಿಲು ತೆರೆದಿದ್ದಕ್ಕೆ ತಾರಕ್ ಮಡಿಲಲ್ಲಿದ್ದ ನತಾಶಾ ಕೋಪದಿಂದ ಸಾಹಿತ್ಯಾಳನ್ನು ನೋಡಿ ಕಿರಿಕಿರಿಯಿಂದ ಎದ್ದು ನಿಂತಳು. ನತಾಶಾ ತಾರಕ್ ಮಡಿಲಿನಿಂದ ಎದ್ದು ಮುಂದೆ ಬರುತ್ತಾ, ಏ you country brute, ಒಳಗೆ ಬರುವ ಮೊದಲು ಬಾಗಿಲು ಬಡಿಯಬೇಕು ಎಂದು ಅನುಮತಿ ತೆಗೆದುಕೊಳ್ಳಬೇಕು ಎಂದು ಕನಿಷ್ಠ ಕಾಮನ್ ಸೆನ್ಸ್ ಇಲ್ಲವೇ ನಿನಗೆ? ಆದರೂ ನಿನಗೆ ತಾರಕ್ ಆಫೀಸ್ನಲ್ಲಿ ಏನು ಕೆಲಸ? ಯಾಕೆ ನೇರವಾಗಿ ಕ್ಯಾಬಿನ್ಗೆ ಬಂದೆ? ಅಂದಳು ಸಾಹಿತ್ಯಾಳನ್ನು ಕಿರಿಕಿರಿಯಿಂದ ನೋಡುತ್ತಾ. ಈಗಾಗಲೇ ಕೋಪದಲ್ಲಿದ್ದ ಸಾಹಿಗೆ ನತಾಶಾ ಹಾಗೆ ಕೂಗಾಡುತ್ತಿರುವುದನ್ನು ನೋಡಿ ಇನ್ನೂ ಕೋಪ ಹೆಚ್ಚಾಯಿತು. ವೇಗವಾಗಿ ಒಳಗೆ ಬಂದು ತಾರಕ್ನನ್ನು ನೋಡಿ, ಏನ್ ಸರ್ ಇದು? ನಾನು ಬಂದು ಅರ್ಧ ಗಂಟೆಗಿಂತ ಹೆಚ್ಚಾಗಿದೆ. ಅಲ್ಲಿಂದ ಇಲ್ಲಿಯವರೆಗೆ ನನ್ನನ್ನು ಕಾಯಿಸುತ್ತಲೇ ಇದ್ದೀರಿ. ಸರಿ, ಯಾವುದಾದರೂ ಮೀಟಿಂಗ್ನಲ್ಲಿ ಬ್ಯುಸಿಯಾಗಿದ್ದೀರಾ ಎಂದರೆ ಎಂದು ನತಾಶಾಳ ಕಡೆ ನೋಡಿ ಕಿರಿಕಿರಿಯಿಂದ ತಲೆ ತಿರುಗಿಸಿದಳು. ಇಂಥದ್ದೆಲ್ಲ ಏನಾದರೂ ಇದ್ದರೆ ನೀವು ವೈಯಕ್ತಿಕವಾಗಿ ನೋಡಿಕೊಳ್ಳಬೇಕು. ಅದಕ್ಕೆ ಅನಾವಶ್ಯಕವಾಗಿ ನನ್ನನ್ನು ಬರಲು ಹೇಳುವುದು ಯಾಕೆ ಅಂತ ಸಾಹಿತ್ಯ ತಾರಕ್ ಜೊತೆ ಮಾತನಾಡುತ್ತಿರುವಾಗ ಮಧ್ಯೆ ನುಸುಳಿದ ನತಾಶಾ, ಏ ವೇಟ್, what darling, ಇವಳನ್ನು ನೀನು ಬರಲು ಹೇಳುವುದಾ? ಅವಳ ಅವತಾರ ನೋಡು, ಹಳ್ಳಿಯ ಹೆಂಗಸಿನ ಹಾಗೆ ಇದ್ದಾಳೆ. ಇವಳ ಜೊತೆ ನಿನಗೇನು ಕೆಲಸ ಡಾರ್ಲಿಂಗ್ ಅಂದಳು ನತಾಶಾ. ಇನ್ನೂ ಅಲ್ಲಿಯವರೆಗೆ ಸಹಿಸಿಕೊಂಡಿದ್ದ ಸಾಹಿಗೆ ನತಾಶಾ ಹಾಗೆ ಮಾತನಾಡಿದಾಗ ಟೆಂಪರ್ ಲೂಸಾಗಿ ಇನ್ನೂ ಅವಳ ಅಸಲಿ ಸ್ವರೂಪ ಹೊರಬಂದು, ಏನೇ ಜಾಸ್ತಿ ಮಾತನಾಡುತ್ತಿದ್ದೀಯಾ? ನನಗೆ ಕಾಮನ್ ಸೆನ್ಸ್ ಇಲ್ಲವೇ? ಹೌದು ಬಿಡು, ನನಗೆ ಹೀಗೆ ನಿನ್ನ ಹಾಗೆ ಬಟ್ಟೆಗಳನ್ನು ಮಿತವಾಗಿ ಬಳಸುವ ಕಾಮನ್ ಸೆನ್ಸ್ ಇಲ್ಲ. ಒಬ್ಬ ಗಂಡಸಿನ ಹತ್ತಿರ ಹೀಗೆ ಚಿಕ್ಕ ಚಿಕ್ಕ ಬಟ್ಟೆಗಳಲ್ಲಿ ಮೈಯೆಲ್ಲ ಕಾಣಿಸುವ ಹಾಗೆ ಬಂದು ಅವನ ಮಡಿಲಲ್ಲಿ ಕುಳಿತು ಮಾತನಾಡುವಷ್ಟು ಸೆನ್ಸ್ ನನಗೆ ಇಲ್ಲ ಎಂದು ವ್ಯಂಗ್ಯವಾಗಿ ನಗುತ್ತಾ ಹೇಳಿದಳು. ಹೌದು, ನಾನು ಹಳ್ಳಿಯವಳ ಹಾಗೆಯೇ ಇದ್ದೇನೆ. ನಾನು ಪದ್ಧತಿಯಿಂದ ಇದ್ದೇನೆ. ನಿನ್ನ ಹಾಗೆ ಬೇಜವಾಬ್ದಾರಿಯಾಗಿ ಓಡಾಡುತ್ತಿಲ್ಲ.
ನಿನ್ನ ಹಾಗೆ ಬಟ್ಟೆಗಳನ್ನು ಬಿಚ್ಚಿಕೊಂಡು ತಿರುಗುವಷ್ಟು ಫಾಸ್ಟ್ ಕಲ್ಚರ್ ನನ್ನ ಹತ್ತಿರ ಇಲ್ಲ, ನನಗೆ ಬರುವುದೂ ಇಲ್ಲ ಅನ್ನುತ್ತಾ ಸಾಹಿತ್ಯ ಹಾಗೆ ಮಾತನಾಡುತ್ತಿರುವುದನ್ನು ನೋಡುತ್ತಾ ಇದ್ದ ತಾರಕ್ ಕೋಪದಿಂದ ಮುಷ್ಟಿಯನ್ನು ಬಿಗಿದು ಅವಳನ್ನು ವಾಡು ಅಂದರೆ ಅವನು ಎಂದು ಕರೆದ ಕೋಪದಿಂದ. Miss Sahitya, you are crossing your limits. ನೀನು ಯಾರ ಮುಂದೆ ಮಾತನಾಡುತ್ತಿದ್ದೀಯೋ, ಯಾರ ಬಗ್ಗೆ ಮಾತನಾಡುತ್ತಿದ್ದೀಯೋ ಎಂದು ತಿಳಿದುಕೊಂಡು ಮಾತನಾಡು ಎಂದನು ಕೋಪದಿಂದ. ಹೌದು ಸರ್, ಗೊತ್ತಿದೆ ಸರ್, ತಿಳಿದುಕೊಂಡೇ ಮಾತನಾಡುತ್ತಿದ್ದೇನೆ, ನೋಡುತ್ತಲೇ ಮಾತನಾಡುತ್ತಿದ್ದಾನೆ ಮಾತನಾಡುತ್ತಿದ್ದೇನೆ. ಹಣ ಇದೆ ಎಂಬ ಅಹಂಕಾರದಿಂದ ಮೆರೆಯುತ್ತಿರುವ ಒಬ್ಬ ದಡ್ಡನ ಜೊತೆ ಮಾತನಾಡುತ್ತಿದ್ದೇನೆ. ಕನಿಷ್ಠ ಒಬ್ಬ ಹುಡುಗಿಯ ಜೊತೆ ಹೇಗೆ ವರ್ತಿಸಬೇಕು ಎಂದು ಗೊತ್ತಿಲ್ಲದ ಒಬ್ಬ ಮನುಷ್ಯನ ಬಗ್ಗೆ ಮಾತನಾಡುತ್ತಿದ್ದೇನೆ ಎಂದು ತಾರಕ್ಕಿಂತ ಗಟ್ಟಿಯಾಗಿ ಮಾತನಾಡುತ್ತಾ ಹೇಳಿದಳು. ಛೀ ಛೀ, ಈ ದರಿದ್ರವೆಲ್ಲ ನನ್ನ ಕಣ್ಣಿಗೆ ಬೀಳಬೇಕಿತ್ತಾ ಎಂದು ಕಿರಿಕಿರಿಯಿಂದ ಅಂದುಕೊಳ್ಳುತ್ತಾ, ಸರ್ ನನಗೆ ಅರ್ಥವಾಯಿತು, ನೀವು ನನ್ನನ್ನು ಕರೆಸಿದ್ದು ಪ್ಲಾನ್ ಪ್ರಕಾರವೇ ಎಂದು. ಆದರೆ ಇಂಥ ಟ್ರಿಕ್ಸ್ ಏನಾದರೂ ಇದ್ದರೆ ಬೇರೆಯವರನ್ನು ನೋಡಿಕೊಳ್ಳಿ. ನಾನು ಇಂಥ ಟ್ರಿಕ್ಸ್ಗೆ ಖಂಡಿತ ಬಗ್ಗುವವಳಲ್ಲ. ಮತ್ತು ಇನ್ನು ಮುಂದೆ ನಿಮ್ಮ ಡಿಸೈನ್ಗಳನ್ನು ತೋರಿಸಲು ನಾನು ನಿಮ್ಮ ಆಫೀಸ್ವರೆಗೂ ಬರಬೇಕಾದ ಅವಶ್ಯಕತೆ ಇಲ್ಲ. ನಾನು ನಿಮ್ಮ ಇಮೇಲ್ಗೆ ಕಳುಹಿಸುತ್ತೇನೆ. ಇಷ್ಟವಾದರೆ ಓಕೆ ಮಾಡಿ, ಇಷ್ಟವಾಗದಿದ್ದರೆ ನನ್ನನ್ನು ಈ ಪ್ರಾಜೆಕ್ಟ್ನಿಂದ ತೆಗೆದುಹಾಕಿ ಬೇರೆಯವರನ್ನು ನೋಡಿಕೊಳ್ಳಿ. ಅದರ ಬದಲು ಇಂಥ ಇಂಥ ಟ್ರಿಕ್ಸ್ ಆಡಿ ಇನ್ನೊಮ್ಮೆ ನನ್ನನ್ನು ನಿನ್ನ ಹತ್ತಿರಕ್ಕೆ ಕರೆಯಬೇಡ ಎಂದು ತಾರಕ್ಗೆ ಮಾತನಾಡುವ ಅವಕಾಶ ಕೊಡದೆ ಕೋಪದಿಂದ ಹೊರಗೆ ಹೊರಟು ಹೋದಳು ಸಾಹಿತ್ಯ. ಸಾಹಿತ್ಯ ಹೋದ ನಂತರ ನತಾಶಾ ಮತ್ತೆ ತಾರಕ್ ಹತ್ತಿರ ಬಂದು ಅವನ ಭುಜದ ಸುತ್ತ ಕೈ ಹಾಕಿ, ಏನು ಡಾರ್ಲಿಂಗ್ ನೀನು? ಏನ್ ಡಾರ್ಲಿಂಗ್ ನೀನು ಅವಳಿಗೆ ಕಾಸ್ಟ್ಯೂಮ್ ಡಿಸೈನರ್ ಆಗಿ ಅವಕಾಶ ಕೊಡುವುದಾ ಅಂದಾಗ ತಕ್ಷಣ ತಾರಕ್ ನತಾಶಾಳನ್ನು ದೂರ ಸರಿಸಿ, Natasha, be in your limits. ನೀನು ಬಂದ ಕೆಲಸ ಯಾವುದೋ ಅದನ್ನು ಮಾತ್ರ ನೋಡಿಕೊಂಡು ಹೋಗು. ಅದರ ಬದಲು ನನ್ನ ವೈಯಕ್ತಿಕ ವಿಷಯಗಳಲ್ಲಿ ನೀನು ಇನ್ವಾಲ್ವ್ ಆಗಲು ನೋಡಿದರೆ ಖಂಡಿತ ಸರಿಯಾಗುವುದಿಲ್ಲ ಎಂದು ಸೀರಿಯಸ್ ಆಗಿ ಡೆಡ್ಲಿ ಎಚ್ಚರಿಕೆ ಕೊಟ್ಟನು. ತಾರಕ್ ಮುಖದಲ್ಲಿನ ಸೀರಿಯಸ್ನೆಸ್ಗೆ, ಅವನ ಧ್ವನಿಯಲ್ಲಿನ ಬೇಸ್ಗೆ ಹೆದರಿ ತಾನೇ ಸ್ವಲ್ಪ ತಗ್ಗಿ ತಾರಕ್ ಹತ್ತಿರ ಬಂದು ಮತ್ತೆ ಅವನ ಸೊಂಟದ ಸುತ್ತ ಕೈ ಹಾಕಿ ಅಪ್ಪಿಕೊಂಡು ಸಾರಿ ಡಾರ್ಲಿಂಗ್ ಎಂದು ಹಸ್ಕಿಯಾಗಿ ಹೇಳುತ್ತಾ ದೇಹವೆಲ್ಲ ಮುಟ್ಟುತ್ತಾ ಅವನನ್ನು ಪ್ರಚೋದಿಸಿದಳು. ಈ ಕತೆ ಇನ್ನು ಮುಂದುವರಿಯುವುದು. ಈ ಕತೆ ಕೇವಲ ಕಾಲ್ಪನಿಕ ಅಷ್ಟೇ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ನಮಗೆ ತಿಳಿಸ್ಕೊಡಿ. Thank you, thank you so much.